ಬಂಧುಗಳೇ ನಮಸ್ಕಾರ. ಚಿದು ಮೀಡಿಯಾ ಯೂಟ್ಯೂಬ್ ಚಾನಲ್ನ ತಾವೆಲ್ಲರೂ ದಯವಿಟ್ಟು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದ್ದೀರಿ, ಹಾಗೆ ಶೇರ್ ಮಾಡ್ಕೊಂಡು ಬಂದಿದ್ದೀರಿ. ಅದೇ ನಿಮ್ಮ ಪ್ರೀತಿ ಇವತ್ತು ಎರಡು ಸಾವಿರಕ್ಕೆ ಸಬ್ಸ್ಕ್ರೈಬರ್ಗೆ ನಾವು ಹೋಗ್ತಾ ಇದ್ದೀವಿ, ಕಾಲಿಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಎರಡು ಸಾವಿರ ಆಗಿರ್ಬೋದು, ಅದು ಮುಂದೆ ಜಾಸ್ತಿ ಆಗೋ ಕೂಡ ಎಲ್ಲ ನಿಮ್ಮಿಂದನೇ ಅಂತಲೇ ಹೇಳ್ಬೋದು. ಚಾನಲ್ನ ಯಾರು ನೋಡ್ತಾ ಇರಿ ಹೊಸದಾಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ಎಂದಿನಂತೆ ಇವತ್ತು ನಮ್ಮ ಕೆಲಸ ನಿಲ್ಲಿಸ್ತಾ ಇಲ್ಲ, ಯಾಕೆಂದರೆ ಇಷ್ಟು ಮಳೆಯ ನಡುವೆ ನಮ್ಮ ಕರ್ನಾಟಕದಾದ್ಯಂತ ಮಳೆ ಅಂತೂ ಬೋರ್ಗರಿತಾ ಇದೆ. ಆ್ಯಂಡ್ ಇವತ್ತು ನಾವು ವರ್ಕ್ ಮಾಡ್ತಾ ಇರೋದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೇ, ಅದು ಅಡಿಕೆ ತೋಟದಲ್ಲಿ. ಸೊ ಅಡಿಕೆ ತೋಟ ಅಂದರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಒಂದಷ್ಟು ಪಕ್ಕದಲ್ಲಿ ಭತ್ತ ಬೆಳೆಯುವಂಥ ಗದ್ದೆ ಇದೆ. ಸೊ ಆ ಒಂದು ಪಕ್ಕದಲ್ಲಿ ಈ ಒಂದು ತೋಟ ಇದೆ. ಮಧ್ಯದಲ್ಲಿ ಒಂದು ನಾಲೆ ಬರುತ್ತೆ, ಚಾನಲ್ಲು. ಸೊ ಆ ಒಂದು ಚಾನಲ್ಲು ತಮಗೆ ಇಲ್ಲಿ ಒಂದು ನಾಲೆ ಅಂತ ಹೇಳಿದ್ರೆ ಕಾಲುವೆ ಅಂತ ಇರುತ್ತೆ, ಒಂದು ಚಿಕ್ಕ ಕಾಲುವೆ. ಆ ಒಂದು ಚಾನಲ್ನ ಇಂಟರ್ನಲ್ ನಾವು ಇಲ್ಲಿ ವರ್ಕ್ ವರ್ಕ್ ಕೂಡ ಮಾಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಾಂಪೌಂಡು ಒಂದಷ್ಟು ಲೆವೆಲ್ಲು ನಿಮಗೆ ಸಿಗ ಅಂದರೆ ನೋಡೋಕ್ಕೆ ಸಿಗೋದಿಲ್ಲ, ಯಾಕೆಂದರೆ ಜಾಗ ಕೂಡ ಅದೇ ಥರ ಇರುತ್ತೆ, ಲೆವೆಲ್ ಸಿಗೋದಿಲ್ಲ. ಸೊ ಕಂಪ್ಲೀಟಾಗಿ ಇವತ್ತು ಮುಗ್ದಿರುವಂಥ ವರ್ಕು. ಸೊ ವರ್ಕ್ ಸ್ಟಾರ್ಟ್ ಮಾಡೋಕ್ಕೆ ನಮಗೆ ನಾವು ವರ್ಕ್ ಸ್ಟಾರ್ಟ್ ಮಾಡಿದ್ದು ಕೇವಲ ಒಂದು ಹತ್ತು ದಿನದ ಹಿಂದೆ. ಸೊ ಇದು ಸ್ವಲ್ಪ ಜಾಸ್ತಿ ಕಾಂಪೌಂಡ್ ಇರೋದ್ರಿಂದ ಒಂದು ಸ್ವಲ್ಪ ನಮಗೆ ಅಡಚಣೆ ಆಯಿತು. ಆ ಅಡಚಣೆ ಏನು ಅಂತ ಹೇಳಿದ್ರೆ, ನಾವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ಬಿಡದೆ ಬಿಡದೆ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ನಮಗೆ ಕಂಬ ಇನ್ಸ್ಟಾಲ್ ಮಾಡೋಕ್ಕೂ ಕೂಡ ತುಂಬ ತೊಂದರೆ ಆಯಿತು. ಆದರೂ ನಾವು ನಾವು ಒಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೀವಿ ಅಂದರೆ ಅದು ಕಂಪ್ಲೀಟ್ ಆಗೋವರೆಗೂ ನಾವು ಕೂಡ ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ. ಸೊ ಪಕ್ಕದಲ್ಲಿ ಕಾಲುವೆ ಹರಿತಾ ಇದೆ, ಕಾಲುವೆಯಲ್ಲಿ ಕೂಡ ನಾವು ಇನ್ಸ್ಟಾಲ್ ಅಂದರೆ ಅವರ ಜಮೀನಲ್ಲಿ ಕೂಡ ನಾವು ಇನ್ಸ್ಟಾಲ್ ಮಾಡಿದ್ವಿ. ಅಲ್ಲೇ ಕೂಡ ಕಾಲುವೆಯಲ್ಲಿ ನೀರು ಕೂಡ ಹೋಗ್ತಾ ಇರುತ್ತೆ, ತಾವು ನೋಡ್ತಾ ಇದ್ದೀರಿ. ಸೊ ಇದರ ಅಳತೆ ವಿಸ್ತೀರ್ಣ ಎಲ್ಲ ನಿಮಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಇದು ಅಡಿಕೆ ತೋಟದಲ್ಲಿ ಅಂದರೆ ಅಡಿಕೆ ಜಮೀನಲ್ಲಿ ಇದನ್ನು ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಇದರ ಉದ್ದ ಐನೂರ ಹದಿನೈದು ಅಡಿವರೆಗೂ ಉದ್ದ ಬರುತ್ತೆ, ಹಾಗೆ ಎತ್ತರ ಎಂಟು ಅಡಿ ಬರುತ್ತೆ. ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು ಇದರ ಒಟ್ಟು ವಿಸ್ತೀರ್ಣ. ಸೊ ನೀವು ಐನೂರ ಹದಿನೈದು ಇಂಟು ಎಂಟು ನೀವು ಇಲ್ಲಿ ಗುಣಾಕಾರ ಮಾಡಿದ್ರೆ ನಿಮ್ಗೆ ಸಿಕ್ಕೋಗುತ್ತೆ. ಸುಮಾರು ನಾಲ್ಕು ಸಾವಿರದ ಮುನ್ನೂರು ಅಡಿವರೆಗೂ ಇದು ಕಾಂಪೌಂಡ್ ಇನ್ಸ್ಟಾಲ್ ಆಗುತ್ತೆ. ಏನಕ್ಕಪ್ಪ ಇಷ್ಟೊಂದು ದೊಡ್ಡ ಕಾಂಪೌಂಡು ಇನ್ಸ್ಟಾಲ್ ಮಾಡಿರೋಂಥ ತಾವೆಲ್ಲರೂ ಕೂಡ ಕ್ವಶನ್ ಮಾಡ್ಬೋದು. ಸೊ ಇಲ್ಲಿ ದನಗಳ ಕಾಟ ಆಗಿರ್ಬೋದು, ಕುರಿಗಳ ಕಾಟ ಆಗಿರ್ಬೋದು, ಸುಮಾರು ಹಾಗೆ ಜನಗಳ ಈಗ ಒಂದು ಕಳ್ತನ ಆಗಿರ್ಬೋದು, ಇಲ್ಲಿ ಸುಮಾರು ನಡೀತಿರೋದ್ರಿಂದ ಒಂದಷ್ಟು ಅವರ ಜಮೀನಲ್ಲಿ ಬೆಳೆದಂಥ ಅಡಿಕೆ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಸೇಫ್ಟಿ ವಿಚಾರಕ್ಕೆ ಆ ಒಂದು ವಿಚಾರದಲ್ಲಿ ಇವರು ಕಾಂಪೌಂಡನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಸುಮಾರು ಒಬ್ಬ ಮನುಷ್ಯ ಆರು ಅಡಿವರೆಗೂ ಎತ್ತರ ಇರ್ತಾನೆ. ಸೊ ಅದ್ರ ಮೇಲೆ ಎತ್ತರ ಇರೋಕ್ಕೆ ಚಾನ್ಸ್ ಇಲ್ಲ, ಕೆಲವೊಬ್ರು ಇರ್ತಾರೆ. ಹಾಗೆ ಇದು ಎಂಟಡಿ ಕಾಂಪೌಂಡ್ ಆಗಿರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಈ ಕಾಂಪೌಂಡನ್ನು ಹತ್ತಿ ಬರಲಿಕ್ಕೆ ಚಾನ್ಸ್ ಇಲ್ಲ ಅಂತ ಭಾವಿಸ್ತೀನಿ. ಸೊ ಹಾಗೆ ಈ ಒಂದು ಕಾಂಪೌಂಡ್ ಇನ್ಸ್ಟಾಲ್ ಮಾಡೋಕ್ಕೆ ನಮಗೆ ಹತ್ತು ದಿನ ನಮಗೆ ಟೈಮ್ ಹಿಡೀತು. ಯಾಕೆ ಅಂತ ಹೇಳಿದ್ರೆ ಮಳೆ ಕಾರಣದಿಂದಾಗಿ ನಮಗೆ ಸ್ವಲ್ಪ ಸೆಂಟ್ರಲ್ಲಿ ಬಿಡುವಾಯಿತು. ಸೊ ಈ ಒಂದು ಕಾರಣಕ್ಕೆ ಇವತ್ತು ಕಾಂಪೌಂಡು ಟೋಟಲಾಗಿ ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಇವತ್ತು ಕಂಪ್ಲೀಟಾಗಿ ಟೋಟಲ್ಲು ಇದು ಕಂಪ್ಲೀಟ್ ಆಗಿರೋದ್ರಿಂದ ವಾಲ್ ಕಾಂಪೌಂಡು. ಸೊ ಈ ಒಂದು ವಿಡಿಯೋ ನಾನು ಈವ್ನಿಂಗು ಆರೂವರೆಗೆ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ತಾವೆಲ್ಲರೂ ಕೂಡ ಈ ಪ್ರತಿಯೊಂದು ವಿಡಿಯೋ ತಾವೇನು ನೋಡ್ತೀರಿ, ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಅಷ್ಟೇ ಚೆನ್ನಾಗಿ ನೋಡಿ, ಹಾಗೆ ಶೇರ್ ಮಾಡ್ತೀರಾ ಅಂತ ಅಂದ್ಕೋತೀನಿ, ಭಾವಿಸ್ತೀನಿ. ಟೋಟಲ್ ಬಿಲ್ಲು ತಮಗೆ ನಿಮ್ಗೆ ಗೊತ್ತಾಗಿರ್ಬೋದು ನಾಲ್ಕು ಸಾವಿರದ ಮುನ್ನೂರು ಅಡಿ. ಹಾಗೆ ಯಾರ್ಯಾರು ತಮ್ಮ ಸೈಟ್ಗಾಗಿರ್ಬೋದು, ಜಮೀನಲ್ಲಾಗಿರ್ಬೋದು, ಸೊ ಯಾರ್ಯಾರು ಇನ್ಸ್ಟಾಲ್ ಮಾಡ್ತೀರಿ ದಯವಿಟ್ಟು ಈ ಒಂದು ಸ್ಕ್ರೀನಲ್ಲಿ ಬರ್ತಿರೋ ನಂಬರ್ಗೆ ಕರೆ ಮಾಡ್ಬೋದು. ಕರೆ ಮಾಡಿದ್ಮೇಲೆ ಕೂಡ ನಮ್ಮದು ಕೂಡ ರೆಸ್ಪಾನ್ಸ್ ಹಾಗೇ ಇರುತ್ತೆ, ನೀವು ಕರೆ ಮಾಡ್ಬೋದು. ಸೊ ಸೊ ಯಾರ್ಯಾರು ವೀಡಿಯೋ ಇಷ್ಟ ಇರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬೇರೆಯವ್ರು ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳೋಕ್ಕೆ ಬಯಸ್ತೀನಿ. ವಿಡಿಯೋ ಹೇಗನ್ನಿಸ್ತು ಲಾಸ್ಟಲ್ಲಿ ಕಮೆಂಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.